ಜೈ ಶ್ರೀರಾಮ್. ಎಲ್ರಿಗೂ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಯಾದಗಿರಿಯಿಂದ ಕುಂಭಮೇಳ ಅಂದರೆ ಪ್ರಯಾಗರಾಜಿಗೆ ಹೊಂಟಿದ್ದೇನೆ. ನಮ್ಮ ಯಾದಗಿರಿಯಿಂದಲೇ ಹೊಂಟೀನಿ, ಇವತ್ತು ಹೊಂಟಿದ್ದೀನಿ. ನೀವು ಕೂಡ ಏನಾದರೂ ಹೊಸದೇ ಬಂದರೆ ನಮ್ಮ ಚಾನಲಿಗೆ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದರೆ ನಾನು ಅಲ್ಲೆಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡಿನಿ ನಿಮ್ಮ ಸಲುವಾಗಿ. ಹೋದ ವರ್ಷ ಕೂಡ ನಾನು ಅಯೋಧ್ಯೆ ರಾಮ ಮಂದಿರ ಓಪನಿಂಗಿಗೆ ಹೋಗಿದ್ದೆ, ನಿಮಗೆ ತೋರಿಸಿದ್ದೀನಿ. ಈ ವರ್ಷ ಅಂತೂ ನಿಮಗೋಸ್ಕರನೇ ಮತ್ತೆ ಹೋಗ್ತಾ ಇದ್ದೀನಿ ಮಹಾಕುಂಭಮೇಳಕ್ಕೆ. ಅಯೋಧ್ಯೆ, ಕಾಶಿ, ಉಜ್ಜೈನ್, ಮಹಾಕಾಳ ಎಲ್ಲ ತೋರಿಸ್ಕೊಂಬರ್ತೀನಿ ನಾನು ನಿಮಗೆ. ಯಾರಾದರೂ ಹೊಸದೇ ಬಂದರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗಂತೂ ನಾನು ಯಾದಗಿರಿ ನಮ್ಮ ಮನೆಯಲ್ಲೇ ಇದ್ದೀನಿ, ನೀವು ನೋಡ್ಬೋದು. ಮನೆಯಿಂದ ಈಗ ಹೊರಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬರ್ಸೇ ಇದ್ದಾರೆ ಎಲ್ಲರೂ, ನಮ್ಮ ಫ್ರೆಂಡ್ಸಿಗೆ ಎಲ್ಲರ ಜೊತೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಮತ್ತೆ ಸಿಗ್ತೀನಂತ ಬನ್ನಿರಿ. ಎಲ್ಲ ನಮ್ಮ ತಂದೆ ತಾಯಿ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ತೊಗೊಂಡು ಹೋಗೋಣ ಅಂತ ಬನ್ನಿರಿ. ಬನ್ನಿರಿ ಆಶೀರ್ವಾದ ತೊಗೊಳಂತ ನಮ್ಮ ಗುರುಗಳಾದ ಸತ್ಯಪ್ರಮೋದ ತೀರ್ಥರು ಮತ್ತು ಸತ್ಯಾತ್ಮ ತೀರ್ಥರ ಆಶೀರ್ವಾದ ತೊಗೊಂಡು, ನಮ್ಮ ಅಪ್ಪ ಅಮ್ಮನ ಆಶೀರ್ವಾದ ತೊಗೊಂಡು, ಈ 144 ವರ್ಷಕ್ಕೊಮ್ಮೆ ಬರುವ ಮಹಾಕುಂಭಮೇಳ ಯಾತ್ರಾ ಸಕ್ಸಸ್ಫುಲ್ ಆಗಲಿ ಅಂತೇಳಿ ಆಶೀರ್ವಾದ ತೊಗೊಂಡು ಹೋಗೋಣ ಅಂತ ಬನ್ನಿರಿ. ಹಾಂ ನೋಡ್ರಿ, ನಮಗೆ ಟ್ರೈನ್ ಹತ್ಸ್ಬೇಕಂತೇಳಿ ನಮ್ಮ ಅಪ್ಪ ಅಮ್ಮ ಬಂದಾರ ಸ್ಟೇಷನಿಗೆ. ನೀವೇ ನೋಡ್ಬೋದು, ನಮ್ಮ ಅಪ್ಪ ಅಮ್ಮ ನಮ್ಮ ತಮ್ಮ ಎಲ್ಲರೂ ಬಂದರು ಸ್ಟೇಷನಿಗೆ. ನಾವು ಫ್ರೆಂಡ್ಸ್ ನೋಡ್ರಿ, ಟ್ರೈನ್ದಾಗ ಇದ್ದೀವಿ ಈಗ. ಎದಕ್ಕೆ ಹೊಂಟಿವಿ ಅಂದರೆ ಸಂಚಾರ ದೇಶ ಜನರಲ್ದಾಗ ಸ್ವಲ್ಪ ಬೈ ಮಿಸ್ಟೇಕಾಗಿ ಸೀಟ್ ಸಿಕ್ಕಿಲ್ಲ, ಅದಕ್ಕೆ ಹೊಂಟಿವಿ. ಬನ್ನಿರಿ ಅವ್ರಿಗೆ ಸ್ವಲ್ಪ. ನಾನಂತೂ ಇಷ್ಟು ತಂದಿನಿ ಊಟ. ನೋಡ್ರಿ, ಚಿತ್ರಾನ್ನ ಚಪಾತಿ ಎಲ್ಲ ಇಲ್ಲಿ. ಈಗ ಊಟ ಮಾಡಮ್ ಬರ್ರಿ. ಫ್ರೆಂಡ್ಸ್, ಈಗ ನೋಡ್ಬೋದು ನಾವು ರೈಲ್ವೆ ಸ್ಟೇಷನ್ದಾಗ ಇದ್ವಿ, ಭೂಸ್ವಾಲ್ ರೈಲ್ವೆ ಸ್ಟೇಷನ್ ಅಂತೇಳಿ. ಯಾದಗಿರಿಯಿಂದ ಜರ್ನಿ ಮಾಡಿ ಮಾಡಿ ಭಾಳ ಸುಸ್ತಾಗಿತ್ತು. ಅದಕ್ಕೆ ಈಗ ನಾ ಇಲ್ಲಿ ಭೂಸ್ವಾಲಿಗೆ ಬಂದ್ಮೇಲೆ ವಿಡಿಯೋ ಮಾಡಕತ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿ SD Kannadiga ನಿಂತಾನ. ನಮ್ಮ ಟ್ರೈನ್ ಇದು. ಭಾಳಷ್ಟು ಟೈರ್ಡ್ ಆಗಿತ್ತು, ಅದಕ್ಕೆ ನಾವೆಲ್ಲ ಬ್ಯಾಗ್ ಪ್ಯಾಕ್ ಮಾಡಿ ಮಾಡಿ ಅದಕ್ಕೆ ನಾವು ವಿಡಿಯೋ ಮಾಡೋದಾಗಿದ್ದಿಲ್ಲ ಯಾದಗಿರಿಯಿಂದ ಅಲ್ಲಿ ಅಷ್ಟು ಜಾಸ್ತಿ, ಅದಕ್ಕೆ ಈಗ ಮಾಡ್ತಾ ಇದ್ದೀನಿ. ಹಂಗೆ ಕೊನೆಯವ್ರು ನೋಡ್ರಿ, ಪ್ರಯಾಗರಾಜ ಅಯೋಧ್ಯೆ ಎಲ್ಲ ತೋರಿಸ್ತೀನಿ ಅಂತ ಹಂಗೆ ನಿಮಗೆಲ್ಲ. ಪ್ರಯಾಗರಾಜಿಗೆ ಬರಬೇಡ ಬರಬೇಡ ಅಂತ ಅನ್ಲಕತ್ತಾರೆ ಎಲ್ಲ ವಿಡಿಯೋ ಮಾಡಿ. ಏನಿಲ್ಲ ರೀ, ಎಲ್ಲರೂ ನೀವು ಆರಾಮಾಗಿ ಎಲ್ಲ ಫ್ಯಾಮಿಲಿ ಬರ್ಬೋದು. ಟಿಕೆಟ್ ನೀವು ತಕ್ಕಲ್ ತಗ್ಸ್ಕೊಂಡು ಬರ್ಬೋದು. ರಿಗ್ರೆಟ್ ಅಂತ ತೋರಿಸ್ತಾ ಇದೆ, ಬರ್ಬೋದು. ಪಬ್ಲಿಕ್ ಆರಾಮಾಗಿ ನೀವು ಹೋಗಿ ಜರ್ನಿ ಮಾಡ್ಕೊಂಡು ಬರ್ಬೋದು, ಯಾರಿಲ್ಲ, ನೀವು ನೋಡ್ಕೋಬೋದು. ನಾನು ಟ್ರೈನಲ್ಲಿ ಕೂಡ ತೋರಿಸ್ತೀನಿ ಒಳಗಡೆ ಹೆಂಗಿದೆ ಒಳಗಿನ ಸಿಚುವೇಶನ್ ಅಂತೇಳಿ. ಆರಾಮಾಗಿ ಬಂದು ಹೋಗ್ಬೋದು, ದರ್ಶನ ಮಾಡ್ಕೊಂಡು ಅಲ್ಲಿ ನೀವು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿಕೊಂಡು ಅಯೋಧ್ಯೆ ಕಾಶಿ ಎಲ್ಲ ನೋಡ್ಕೊಂಡು ಹೋಗ್ಬೋದು. ನಾನು SD Kannadiga, ಸಂಚಾರ ದೇಶ ಮತ್ತು SD Kannadiga ಅವ್ರ ಫ್ರೆಂಡ್ ಕೂಡ ಬಂದಿದ್ದರು. ಆದರೆ ಸಂಚಾರ ದೇಶದವ್ರದ್ದು ಸ್ವಲ್ಪ ವೇಟಿಂಗ್ ಲಿಸ್ಟ್ ಬಿದ್ದಿದ್ದಕ್ಕೆ ಅವರು ಜನರಲ್ಲಿಗೆ ಹೋಗ್ಯಾರ. ನಾನು ಈಗ SD Kannadiga ಇವ್ರ ಫ್ರೆಂಡ್ ಒಳಗಡೆ ಇದ್ದಾರೆ ಟ್ರೈನ್ದಾಗ, ತೋರಿಸ್ತೀನಿ ಬನ್ನಿರಿ ಅವ್ರಿಗೂ. ಈ ಭೂಸ್ವಾಲ್ ಸ್ಟೇಷನಿಂದ ಇನ್ನು ಪ್ರಯಾಗರಾಜು ಇನ್ನೂ ಭಾಳಷ್ಟು ಕಿಲೋಮೀಟ್ರ್ ಅದ. ಮುಂಜಾನೆ 6 ಗಂಟೆಗೆ ನಾವು ಪ್ರಯಾಗರಾಜಿಗೆ ಮುಟ್ತೀವಂತ. ಭಾಳ ಲಾಂಗ್ ಜರ್ನಿ ಆಗ್ತದೆ ನಮ್ಮ ಯಾದಗಿರಿಯಿಂದ.
ನೋಡ್ತಾ ಇದ್ದೀರಲ್ಲ, ಇದೇ ನೋಡ್ರಿ ಟ್ರೈನು ಎಷ್ಟು ಆರಾಮಾಗಿ ಹೊಂಟಾರ ನೋಡ್ರಿ ಎಲ್ಲರೂ. ಪೂರ ಖಾಲಿ ಅಂದರೆ ಖಾಲಿ, ಎಲ್ಲ ಟ್ರೈನ್ ಪೂರ್ತಿ ಖಾಲಿ ಅದ. ರಿಸರ್ವೇಷನಲ್ಲಿ ಫುಲ್ ಅದ ಅಂತ ಹೇಳ್ತಾ ಇದ್ರು ಎಲ್ಲ. ಎಷ್ಟೋ ಜನ ವಿಡಿಯೋ ಮಾಡಾಕಿದ್ರು ಬರಬೇಡ ಅಂತೇಳಿ. ನೀವು ಆರಾಮಾಗಿ ನಿಮ್ಮ ಫ್ಯಾಮ್ಲಿ ಜೊತೆ ಬರ್ಬೋದು, ರಿಸರ್ವೇಷನ್ ಮಾಡಿಕೊಂಡು ತತ್ಕಾಲ್ ತಗ್ಸ್ಕೊಂಬರ್ರಿ. ಟಿಕೆಟ್ ಎಲ್ಲ ಫುಲ್ ಆಗ್ಯಾವ ಅಂತಾರೆ. ಹಿಂದಿನ ದಿವಸ ನೀವು ಹೋಗಿ ರೈಲ್ವೆ ಸ್ಟೇಷನಲ್ಲಿ ಬುಕ್ ನಿಂತು ತತ್ಕಾಲ್ ತಗ್ಸ್ಕೊಂಬರ್ರಿ, ಆರಾಮಾಗಿ ಬರ್ಬೋದು ನೀವು. ಈಗ ಏನಿಲ್ಲ, ಈಗ ಸ್ವಲ್ಪ ಮಕ್ಕೋತೀವಿ. ಈಗ ಸ್ವಲ್ಪ ಮಕ್ಕೊಂಡು ಮತ್ತೆ ರಾತ್ರಿ ಸಿಗ್ತೀವಿ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡಿವಿ. ಈಗೆಲ್ಲ ಲೈಟ್ ಆರ್ಸಕತ್ತಾರ ನೋಡ್ಬೋದು. ನಾನು SD Kannadiga ಕೂತೀವಿ ಇಲ್ಲಿ ನೋಡ್ಬೋದು, ಇಲ್ಲ SD. ಈಗ ಆಯ್ತು, ಈಗ ಊಟ ಆಗ್ಯದ, ಎಲ್ಲ ಆಗ್ಯದ, ಶಿಸ್ತು ಮಕ್ಕೋದು ಈಗ. ಇಡೀ ಟ್ರೈನ್ದಾಗ ಯಾರ್ಯಾರು ಇದ್ರಲ್ಲ ಎಲ್ಲರೂ ಪ್ರಯಾಗರಾಜಿಗೆ ಇಳಿಯೋರು ಯಾರ್ರಿ. ನಾವು ಆದರೆ ಪ್ರಯಾಗರಾಜಿಗೆ ಹೊಂಟಿಲ್ಲ, ಡೈರೆಕ್ಟ್ ನಾವು ಕಾಶಿಗೆ ಹೊಂಟಿವಿ. ಕಾಶಿಗೆ ಹೋಗಿ ನಾಳೆ ಎಲ್ಲ ಕಾಶಿ ಹತ್ರ ಮುಗಿಸ್ಕೊಂಡು ನಾವು ಮತ್ತೆ ಕಾಶಿ ವಿಶ್ವನಾಥ ದರ್ಶನ ಮಾಡ್ಕೊಂಡು ಪ್ರಯಾಗರಾಜಿಗೆ ಬರ್ತೀವಂತ. ಯಾಕಂದ್ರೆ ಇದು ಪ್ರಯಾಗರಾಜ್ದಾಗ ಜನ ಭಾಳ ಅರ. ಕಾಶಿಗೆ ಹೋಗಿ ಫಸ್ಟ್ ದರ್ಶನ ಮಾಡ್ಕೋತೀವಿ, ಆಮೇಲೆ ಬರ್ತೀವಂತ ಮತ್ತೆ. ಇವ್ರು ನೋಡಿ ಎಲ್ಲ, ಇವರೆಲ್ಲ ಧಾರವಾಡ ಅಣ್ಣವರು ನಮಗೆ ಇಲ್ಲೇ ಟ್ರೈನ್ದಾಗ ಪರಿಚಯ ಆಗ್ಯಾರ. ಜನ ನೋಡ್ರಿ, ನೀವು ಆರಾಮ್ ಬರ್ಬೋದು. ಪಬ್ಲಿಕ್ ನೋಡ್ರಿ, ಯಾರಿಲ್ಲ ನೋಡ್ರಿ. ಇಲ್ಲಿ ವ್ಲಾಗ್ ಮಾಡಕತ್ತಾನ ಫ್ರೆಂಡ್ಸ್. ಈಗ ಆಯ್ತು, ಈಗ ಮಕ್ಕೊಂಬಂತ ಟೈಮ್ ಆಗ್ಯದ. ಎಲ್ಲರೂ ಮತ್ತೆ ಲೈಟ್ ಆಫ್ ಮಾಡ್ತಾರೆ, ಮಕ್ಕೋತೀವಿ. ಮತ್ತು ಮುಂಜಾನೆ 5:30 ಹಂಗೆ ಹೇಳ್ತೀವಿ. ಯಾಕಂದ್ರೆ ನಿಮಗೆ ಪ್ರಯಾಗರಾಜ್ ಟ್ರೈನ್ ಒಳಗಿನ ಹೆಂಗೆ ಕಾಣ್ತದೆ ಅಂತೇಳಿ ನಿಮಗೆ ತೋರಿಸ್ತೀನಂತ. ಆಮೇಲೆ ಕಾಶಿಗೆ ಹೋಗಮ್ಮಂತ, ಆಯ್ತಾ? ಈಗ ಮತ್ತು ಗುಡ್ ನೈಟು, ಮಕ್ಕೋರಿ ನೀವು, ನಾನು ಮಕ್ಕೊಂಡು ಹೇಳ್ತೀವಿ, ಮುಂಜಾನೆ ಸಿಗಮ್ಮಂತ. ನೋಡ್ಲಕತ್ತೀರಲ್ಲ, ಈಗ ನಾವಂತರೂ ಬೆಳಗ್ಗೆ ಎದ್ದು ಕೂತೀವಿ. ಈಗ ಎದ್ದು ನೋಡ್ಬೇಕಾದ್ರೆ ಪ್ರಯಾಗರಾಜ್ ಬಂತು. ನಾವು ಪ್ರಯಾಗರಾಜಿಗೆ ಇಳಿಯಲಾಗಿವಿ, ವಾರಣಾಸಿಗೆ ಹೊಂಟಿವಿ. ನಿಮ್ಗೆ ತೋರಿಸ್ತೀನಿ ನೋಡ್ರಿ ಈಗ ಎಲ್ಲ ಪಬ್ಲಿಕ್ ಹೆಂಗದ ಅಂತೇಳಿ. ಫುಲ್ ಪಬ್ಲಿಕ್ ಎಲ್ಲರೂ ಪ್ರಯಾಗರಾಜಿಗೆ ಇಳಿದಾರ. ನಾವಂತೂ ವಾರಣಾಸಿಗೆ ಹೊಂಟಿವಿ. ವಾರಣಾಸಿ ಕಾಶಿ ಅಲ್ಲ, ವಾರಣಾಸಿ ಕಾಶಿ ಬನಾರಸಿ ಮೂರು ಹೆಸರು ಒಂದೇ. ಅದಕ್ಕೆ ನಿಮಗೆ ಪಟ್ನೆ ಗೊತ್ತಾಗಲ್ಲ ಒಂದ್ಸತಿ ವಾರಣಾಸಿ ಹೇಳ್ತಾನಪ್ಪ ಕಾಶಿ ಅಂತಾನ ಅಂತೇಳಿ. ಕಾಶಿಗೆ ಹೊಂಟಿವಿ ಈಗ. ಅಲ್ಲಿ ಕಾಶಿ ವಿಶ್ವನಾಥ ದರ್ಶನ ಮಾಡ್ಕೊಂಡು ಮತ್ತೆ ಪ್ರಯಾಗರಾಜಿಗೆ ಬರ್ತೀವಿ ಅಂತ. ಹಂಗೆ ಸ್ಟೇಟ್ ಇರ್ರಿ, ಸಬ್ಸ್ಕ್ರೈಬ್ ಮಾಡಿರಿ ಹಂಗೆ. ನೋಡ್ರಿ ಹೆಂಗದ ಪಬ್ಲಿಕ್ ನೋಡ್ರಿ ಹೆಂಗದ. ಎಲ್ಲರೂ ಪ್ರಯಾಗರಾಜಿಗೆ ಇಳಿಯೋರೆ, ಎಲ್ಲರೂ ಸೀಟ್ ಬಿಟ್ಟು ಈಗ ಇಳಿದು ಲೈನ್ ಹಚ್ಚಿಬಿಟ್ಟಾರೆ ಹೊರಗೆ ಹೋಗ್ಬೇಕಂತೇಳಿ ಜಲ್ದಿ. ನೋಡ್ರಿ ಎಷ್ಟು ಜನ ಅರ ಪ್ರಯಾಗರಾಜಿಗೆ. 144 ವರ್ಷಕ್ಕೊಮ್ಮೆ ಬರೋದಿದು, ಈಗ ಮಿಸ್ ಮಾಡಬೇಡ್ರಿ. ಫ್ರೆಂಡ್ಸ್, ನಿಮ್ಗೆ ಹಂಗೆ ಹೇಳಿದ್ದೆ ಪೂರಾ ಬಜೆಟ್ ಪ್ಲ್ಯಾನ್ ಅಂತೇಳಿ. ಇದೇನಿಲ್ಲ, ಟಿಕೆಟ್ ನೋಡ್ರಿ, ನಾವು ತತ್ಕಾಲ್ ತೆಗ್ಸಿದ್ವಿ. ತತ್ಕಾಲ್ ಎಷ್ಟು ನೀವು ನೋಡ್ಬೋದು ಇಲ್ಲಿ, 950 ರುಪೀಸ್ ಒಬ್ಬರಿಗೆ ಅದ. 950 950 ನಾವು ಇಬ್ಬರದ್ದು ತೆಗ್ಸಿದ್ವಿ ಟಿಕೆಟ್ ರಿಸರ್ವೇಷನ್.
950 ಅದ. ಮತ್ತು ನಾವು ಅವರಿಗೆ ಒಂದು 200 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿವಿ ಮಾಡೋಕೆ. ನೀವು ಕೂಡ ಆರಾಮ್ ಬರ್ಬೋದು. ಹಿಂದಿನ ದಿವಸ ರೈಲ್ವೆ ಸ್ಟೇಷನ್ದಾಗ ಹೋಗಿ ಲೈನ್ ಹಚ್ಚಿರಿ, ತತ್ಕಾಲ್ ಟಿಕೆಟ್ ಕೊಡು ಅಂತ ಹೇಳ್ರಿ, ನಿಮ್ಗೆ ತತ್ಕಾಲ್ ಟಿಕೆಟ್ ಕೊಡ್ತಾರೆ. ಆರಾಮಾಗಿ ನೀವು ಬರ್ಬೋದು. ಇಲ್ಲಿ ಫುಲ್ ಮಸ್ತಾಗಿ ಬಂದು ಹೋಗ್ಬೋದು ನೀವು. ಫುಲ್ ಬಜೆಟ್ ಪ್ಲ್ಯಾನು. ನೀವು ಏನಿಲ್ಲ ಒಂದು 5,000 ರೂಪಾಯಿನಲ್ಲಿ ನೀವು ಆರಾಮ ನೀವು ಹೋಗೋದು ಬರೋದು 1,000 1,000 2,000 ಆ ಕಡೆ ನೀವು ಕಾಶಿ ಅಯೋಧ್ಯೆ ಎಲ್ಲ ನೋಡ್ಕೊಂಡು ಹೋಗ್ಬೋದು. ನೀವು ನೋಡ್ಕೊಂಡು ಹೋಗ್ಬೋದು, ಎಲ್ಲ ನೋಡ್ಕೊಂಡು ಹೋಗ್ಬೋದು. ಈ ಚಾನ್ಸ್ ಮಿಸ್ ಮಾಡಬೇಡ್ರಿ, ಎಲ್ಲರೂ ಬನ್ನಿರಿ. ಅಯೋಧ್ಯೆ ಕಾಶಿ 144 ವರ್ಷಕ್ಕೆ ಬರೋದು ಒಮ್ಮೆ, 144 ವರ್ಷದಲ್ಲಿ ಜೀವನದಲ್ಲಿ ಬರಂದೆ ಒಂದೇ ಸತಿ ಬರೋದು. ಈ ಚಾನ್ಸ್ ಮಿಸ್ ಮಾಡಬೇಡ್ರಿ, ಬಂದು ಹೋಗ್ರಿ ಅಂತ ಹೇಳ್ತೀನಿ. ಮತ್ತು ನಾವು ವಾರಣಾಸಿಗೆ ಅಂದ್ರೆ ಇಲ್ಲಿಂದ ವ್ಯೂ ನೋಡ್ರಿ ಹೆಂಗೆ ಕಾಣ್ತದೆ ಕಾಶಿ ವಿಶ್ವನಾಥ್ ಮಂದಿರ್. ಇಲ್ಲಿಂದ ಟ್ರೈನ್ದಾಗಿಂದ ಹೊಂಟಿವಿ. ಘಾಟ್ ನೋಡಿರಿ ಎಲ್ಲ, ಇವೆಲ್ಲ ಈಗ ತಿರುಗಾಡ್ತೀವಿ, ಎಲ್ಲ ತೋರಿಸ್ತೀನಂತ. ಈಗ ನಾವಂತೂ ಟ್ರೈನ್ದಾಗ ಇದ್ದೀವಿ, ನಾನು SD ತೋರಿಸ್ತೀನಂತ ನಿಮ್ಗೆ ಅಲ್ಲಿ ಹೋಗಿ. ಫ್ರೆಂಡ್ಸ್ ಆಯ್ತು ನೋಡ್ರಿ, ಈಗ ವಾರಣಾಸಿ ಬಂತು, ಈಗ ಇಳಿತೀವಿ ಅಂತ. ಬರ್ರಿ, ಇಳಿದ್ಮೇಲೆ ತೋರಿಸ್ತೀನಂತ ಮತ್ತೆ. ನೋಡ್ರಿ ಈಗ ಫುಲ್ ಟ್ರೈನ್ ಖಾಲಿ ಖಾಲಿ. ಈಗ ಆಯ್ತು, ತಳಗ ಹೋದ್ಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್ ಆಯ್ತು ನೋಡ್ರಿ, ಈಗ ಅಂತಂತೂ ನಾವು ವಾರಣಾಸಿಗೆ ಬಂದು ಸೇರಿವಿ. ಈಗ ಕಾಶಿಗೆ ಬಂದೀವಿ, ನೋಡ್ಬೋದು ನೀವು. ಇಲ್ಲಿ ನೋಡ್ರಿ SD Kannadiga ಇಲ್ಲಿ ಫುಲ್ ಪ್ಯಾಕ್ ಆಗಿವು. ಫ್ರೆಂಡ್ಸ್ ನೋಡ್ರಿ, ಕಾಶಿಗೆ ಬಂದು ತಲುಪಿವಿ. ನೋಡ್ಬೋದು ಹೆಂಗ್ ಎಲ್ಲ ಪ್ಯಾಕ್ ಆಗಿವಿ. ಕಾಶಿ ವಾರಣಾಸಿ ಎಲ್ಲ ಒಂದೇ. ನೋಡ್ರಿ ನಮ್ಮ ಸಂಚಾರಿ ದೇಶ್ ಬ್ರೋನು ಬಂದಾರ ಈಗ ಆಲ್ರೆಡಿ. ಬನ್ರಿ ಹೋಗಮ್, ತಳಗ ಹೋಗಮ್.
ಚಳಿ ಬಿಡವಲ್ದು, ಏನ್ ಬಿಟ್ರು ಬಿಡ.
ನೋಡ್ರಿ ಫ್ರೆಂಡ್ಸ್, ಬಂದೀವಿ ಈಗ ಆಲ್ರೆಡಿ ನಾವು ಕಾಶಿಗೆ ಬಂದು ತಲುಪಿವಿ. ಇಲ್ಲಿ ನೋಡ್ಬೋದು ಸ್ಟೇಷನ್ ನೋಡ್ರಿ ಹೆಂಗದ, ವಾರಣಾಸಿ ಸ್ಟೇಷನ್. ಜನ ನೋಡ್ರಿ ಎಷ್ಟು ಜನ, ಏನಿದು. ನೋಡ್ರಿ ಹೆಂಗದ ಕಾಶಿ. ಇವನೇ ನೋಡ್ರಿ SD Kannadiga Sanchari ದೇಶ ನೋಡ್ರಿ. ಈಗಂತೂ ಬಂದ್ ತಲುಪಿವಿ. ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕಂದ್ರೆ ರೂಮ್ ಹಿಡಿಯಮ್. ಫಸ್ಟ್ ರೂಮ್ ಹಿಡಿತೀವಿ, ಹೋಗಿ ಬ್ಯಾಗ್ ಇಟ್ಟು ಮತ್ತೆ ಗಂಗಾ ನದಿಗೆ ಸ್ನಾನಕ್ಕೆ ಹೋಗ್ತೀವಿ ಅಂತ. ಬನ್ರಿ ಹಂಗೆ ಕೊನೆವರ್ ನೋಡ್ರಿ. ಮತ್ತು ಇದು ಈ ಪಾರ್ಟ್ 1 ವ್ಲಾಗ್ ಮುಗ್ಸಮಂತ, ಮತ್ತು ಪಾರ್ಟ್ 2 ಒಳಗೆ ಸಿಗಮ್ಮಂತ್ರಿ. ಕಾಶಿಗೆ ಬಂದು ತಲುಪಿವಿ, ನೋಡ್ಬೋದು. ಈಗ ಹೊಂಟಿವಿ ನೋಡ್ರಿ, ನಾವೊಂದು ರೂಮಿಗೆ ಹೊಂಟಿವಿ, ಜಂಗಮವಾಡಿ ಮಠ ಅಂತ ಹೇಳಿ. ಅಲ್ಲಿ ರೂಮ್ಗಳು ರೀಸನೇಬಲ್ ಪ್ರೈಸ್ದಾಗ ಅವಂತ. ನೀವು ನಮ್ಮ ಕೊನೆವರೆಗೆ ನೋಡ್ರಿ, ನಿಮಗೂ ಗೊತ್ತಾಗ್ತದೆ. ಅಂದರೆ ಫುಲ್ ರೀಸನೇಬಲ್ ಆಗಿ ನೀವು ನಿಮ್ಮ ಬಜೆಟ್ ಫ್ರೆಂಡ್ಲಿ ನೀವು ಹೋಗಿ ಬರ್ಬೋದು. ಒಂದು ಬಜೆಟ್ ಫಿಕ್ಸ್ ಮಾಡ್ಕೊಂಡು ಹೋಗಿ ಬರ್ಬೋದು ಅಂತ ಬಜೆಟ್ ಫ್ರೆಂಡ್ಲಿ ನಾವು ಹೊಂಟಿವಿ. ನಿಮಗೂ ಹೇಳಿ ಫ್ರೆಂಡ್ಸ್ ನೋಡ್ರಿ, ಈಗ ಹೊಂಟಿವಿ ಆಟೋದಾಗ ಕೂತು ಜಂಗಮವಾಡಿ ಮಠಕ್ಕೆ ಹೊಂಟಿವಿ. ಹೊಂಟಿವಿ ಈಗ ಬನ್ರಿ. ಇಲ್ಲಿ 150 200 ಹೇಳ್ತಾರೆ, 100 ರುಪೀಸಿಗೆ ಮುಗಿಸ್ಕೊಂಡು ನಾವು ಹೊಂಟಿವಿ. ನೋಡ್ಬೋದು SD Kannadiga ಎಲ್ಲರೂ ಹೊಂಟಿವಿ. ಬನ್ರಿ, ಅಲ್ಲಿ ಹೋಗಿ ಸಿಗ್ತೇನಂತ.
ನೋಡ್ರಿ ಬ್ಯಾಗ್ ಹೆಂಗದ ನಂದಿಲ್ಲಿ. ಫ್ರೆಂಡ್ಸ್ ನೋಡ್ರಿ, ಆಟೋದಿಂದ 1 ಕಿಲೋಮೀಟರ್ ಹಿಂದೆ ಇಳಿಸ್ಬಿಟ್ಟ ನಮಗೆ ಆಟೋದವ. ಎಲ್ಲ ಬ್ಲಾಕ್ ಮಾಡಿಬಿಟ್ರೆ ಜನ ಜಾಸ್ತಿ ಇದ್ದಿದ್ದಕ್ಕೆ. ನೋಡ್ಬೋದು ಇಲ್ಲಿ ಜನ ನೋಡ್ರಿ, ಜನ ಜಾತ್ರೆ ಆಗ್ಯದ. ಈಗ ಇಲ್ಲಿ ಒಳಗೆ ನಿಂದ ಹೋಗ್ಬೇಕಂತ ನಡ್ಕೊಂತ ಹೊಂಟಿವಿ, ಮ್ಯಾಪ್ ಹಾಕೊಂಡು ಬನ್ರಿ ಹೋಗಮ್.
ಏನಾಯ್ತ?
ಏ ಮಸ್ತ್ ಕಾಣಕತ್ರಿ.
ಒಂದ್ ಒಳ್ಳೆ ಪಲ್ಯ ಕಟ್ಟಿದ್ವು ಅಂದ್ರೆ ಈಗ ನೋಡು.
ಫ್ರೆಂಡ್ಸ್ ಆಯ್ತು, ಈಗ ರೂಮಿಗೆ ಬಂದೀವಿ. ರೂಮ್ ಅಲ್ಲಿ ಸಿಗ್ಲಿಲ್ಲ ನಮಗೆ ಧರ್ಮಶಾಲ, ಮತ್ತು ಇಲ್ಲಿ ಬೇರೆ ಕಡೆ ಬಂದು ರೂಮ್ ಹಿಡಿದೀವಿ. 2000 ರೂಪಾಯಿ ಅಂತ ಒಂದು ದಿವ್ಸಕ್ಕೆ. ನಾಳೆ ಮಧ್ಯಾಹ್ನ ಚೆಕ್ಔಟ್ ಮಾಡ್ಬೇಕು. ಈ ವ್ಲಾಗ್ ಮುಗ್ಸಮಂತ ಭಾಳ ಹೆವಿ ಲಾಂಗ್ ಆಗ್ತದೆ. ಈ ವ್ಲಾಗ್ ಮುಗ್ಸಮ್ಮ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಅಯೋಧ್ಯ ಇನ್ನು ಪ್ರಯಾಗರಾಜು, ಕಾಶಿ ಇನ್ನು ಭಾಳಷ್ಟು ಅದ, ಎಲ್ಲ ತೋರಿಸ್ತೀನಂತ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. See you, tata, bye bye.